ಎಲ್ಲರೂ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KEA ಇಂದ ಮತ್ತೊಂದು ನೇಮಕಾತಿ ಅಧಿಸೂಚನೆ ಹೊರಬಿದ್ದಿದೆ. ಸೊ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವಂತ ವಿವಿಧ ಹುದ್ದೆಗಳ ಭರ್ತಿಗೆ ಸಂಬಂಧಪಟ್ಟಾಗೆ ನಿನ್ನೆ ಒಂದು ನೋಟಿಫಿಕೇಶನ್ ಆಗಿದೆ. ಸೊ ಈ ನೋಟಿಫಿಕೇಶನ್ ಅಲ್ಲಿ ವಿವರವಾದ ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವೆಲ್ಲ ಹುದ್ದೆಗಳಂದ್ರೆ ಇದು ಓನ್ಲಿ ಆರ್ ಪಿ ಸಿ ಅಂದ್ರೆ ನಾನ್ ಎಚ್ ಕೆ notification. ಸೊ ಇಲ್ಲಿ ಯಾವೆಲ್ಲ ಹುದ್ದೆಗಳು ಅಂಡ್ ವೇತನ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾರು ಇನ್ನೂ ನೋಡಿಲ್ಲ, KEA ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಈ ಒಂದು ವಿವರವಾದ ಅಧಿಸೂಚನೆ ಇದೆ. ಸೊ ಡೌನ್ಲೋಡ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ನೀವು ಎಲಿಜಿಬಿಲಿಟಿ ಇದೀರಾ ಅಪ್ಲಿಕೇಶನ್ ಹಾಕೋದಕ್ಕೆ, ಕೂಡಲೇ ಅರ್ಜಿಯನ್ನ ಸಲ್ಲಿಸಿ. ಅಂಡ್ ಇದರಲ್ಲಿ ಯಾವೆಲ್ಲ ಹುದ್ದೆಗಳನ್ನ ವಿವರಗಳನ್ನ ಕೂಡ ಕೊಟ್ಟಿದ್ದಾರೆ. ಸಹಾಯಕ ಆಡಳಿತಾಧಿಕಾರಿ, ಸಹಾಯಕ ಲೆಕ್ಕಾಧಿಕಾರಿ, ಸಹಾಯಕ ಕಾನೂನು ಅಧಿಕಾರಿ ಅಂಡ್ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ, ಹಾಗೆ ಸಹಾಯಕ ತಾಂತ್ರಿಕ ಶಿಲ್ಪಿ ಮತ್ತು ಸಹಾಯಕ ಸಂಚಾರ ವ್ಯವಸ್ಥಾಪಕ, ಈ ಎಲ್ಲ ಹುದ್ದೆಗಳು ಒಟ್ಟಾರೆ ಇಪ್ಪತ್ತು ಟ್ವೆಂಟಿ ಸಿಕ್ಸ್ ಪ್ಲಸ್ ಒನ್ ಇಷ್ಟು ಹುದ್ದೆಗಳಿಗೆ ನಾವು ಖಾಲಿ ಇರುವಂತಹ ಹುದ್ದೆಗಳಿಗೆ ನೇಮಕಾತಿಯನ್ನ ಅಧಿಸೂಚನೆ ಹೊರಡಿಸಿದ್ದಾರೆ. ಅಂಡ್ ಅದರ ಜೊತೆ ದರ್ಜೆ ಸೆಕೆಂಡ್ ಇಲ್ಲಿ ಸೆಕೆಂಡ್ ಪಾರ್ಟ್ ಅಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಅಲ್ಲೂ ಕೂಡ ಸೇಮ್ ಆಸ್ it is ಆರು ಹುದ್ದೆಗಳಿದೆ, ಇಪ್ಪತ್ತಾರು ಪ್ಲಸ್ ಒಂದು ಇದೊಂದು ಆರು ಹುದ್ದೆ. ಅಂಡ್ ಇದರಲ್ಲಿ ನೇಮಕಾತಿಗೆ ಪ್ರಕಟಿಸಿದ ಸಂಸ್ಥೆಯು ತಾತ್ಕಾಲಿಕವಾಗಿದ್ದು, ನೇಮಕಾತಿ ಸಮಯದಲ್ಲಿ ಸಂಸ್ಥೆಯ ಅವಶ್ಯಕತೆಗೆ ಅನುಗುಣವಾಗಿ ಹುದ್ದೆಗಳ ಸಂಖ್ಯೆಯನ್ನು ಹೆಚ್ಚು ಮತ್ತು ಕಡಿಮೆ ಮಾಡಿ ಮಾರ್ಪಡಿಸಬಹುದಾಗಿರುತ್ತೆ. ಅಂದ್ರೆ ಈಗ ನೇಮಕಾತಿಗೆ ಪ್ರಕಟಿಸಿದ ಏನಿಗೇನು ಸಂಖ್ಯೆ ಇದೆ, ಇದು ಹೆಚ್ಚಾಗ್ಬೋದು ಕಡಿಮೆ ಆಗ್ಬೋದು ಅಂತೇಳಿ ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಅಂಡ್ ಹುದ್ದೆವಾರು ಮತ್ತು ಪ್ರವರ್ಗವಾರು ವಿವರಗಳನ್ನ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯವರು ನೀಡಿದಂತೆ ಅಧಿಸೂಚನೆ ಕೊನೆಯಲ್ಲಿ ಪ್ರಕಟಿಸಲಾಗಿದೆ. ಇದರಲ್ಲಿ ನೀವು ಸಹಾಯಕ ಆಡಳಿತಾಧಿಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ master degree in social work ಆಗಿರ್ಬೇಕು ಅಥವಾ business business administration with specialisation in personnel management ಅಥವಾ human relations from the university established by the law, ಈ ಒಂದು ಡಿಗ್ರಿಯನ್ನು ಪಡೆದಂತವರಿಗೆ ಸಹಾಯಕ ಆಡಳಿತಾಧಿಕಾರಿ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಅಂಡ್ ಸಹಾಯಕ ಲೆಕ್ಕಾಧಿಕಾರಿ ಅಸಿಸ್ಟೆಂಟ್ ಅಕೌಂಟ್ ಆಫೀಸರ್, ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದ್ರೆ master degree in commerce M Com ಅಥವಾ B Com with M B in finance ಆಗಿರಬೇಕು, ಅಂಥವ್ರು ಅರ್ಜಿಯನ್ನು ಹಾಕ್ಬೋದು. ಅಂಡ್ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ assistant labour and welfare officer ಹುದ್ದೆಗೆ ಅರ್ಜಿ ಹಾಕೋದಕ್ಕೆ post graduation in social work M S W ಆಗಿದ್ರೆ ಅಪ್ಲಿಕೇಶನ್ ಹಾಕ್ಬೋದು. ಅಂಡ್ ಸಹಾಯಕ ಕಾನೂನು ಅಧಿಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ a degree in law from university established by the law, ಅಂದ್ರೆ ನಿಮ್ದು ಯಾವ್ದಾದ್ರು ಕಾನೂನು ಪದವಿ ಆಗಿದ್ರು ಕೂಡ ನೀವು ಈ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದು. But must have practised as an advocate for not less than two years ಅಂತೇಳಿ ಕೊಟ್ಟಿದ್ದಾರೆ. ಅಂದ್ರೆ ನೀವು ಇಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸಿರೋ ವಿವರದ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಅಂದ್ರೆ ನೀವು ಪ್ರಾಕ್ಟೀಸು ಎರಡು ವರ್ಷಕ್ಕಿಂತ ಕಡಿಮೆ ಇರಬೇಕಂತವ್ರು ಅರ್ಜಿಯನ್ನು ಸಲ್ಲಿಸಬಹುದು. ಅಂಡ್ ಅದಾದ್ಮೇಲೆ ಸಹಾಯಕ ತಾಂತ್ರಿಕ ಶಿಲ್ಪಿ ಅನ್ನೋ ಹುದ್ದೆಗೆ ಮಸ್ಟ್ ಡಿಗ್ರಿ ಇಲ್ಲಿ ಆಟೋಮೊಬೈಲ್ ಡಿಗ್ರಿ ಆಗಿರ್ಬೇಕು ಯಾವ್ದಾದ್ರು, ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿದ್ದಂಥವ್ರು ಅರ್ಜಿಯನ್ನು ಹಾಕ್ಬೋದು. ಸಹಾಯಕ ಸಂಚಾರ ವ್ಯವಸ್ಥಾಪಕ ಅಸಿಸ್ಟೆಂಟ್ ಟ್ರಾಫಿಕ್ ಮ್ಯಾನೇಜರ್ ಹುದ್ದೆಗೆ ನೀವು ಅರ್ಜಿಯನ್ನು ಹಾಕಬೇಕು ಅಂದ್ರೆ a post graduation in M B A in transportation marketing or M S W ಕೂಡ ಆಗಿದ್ರು ಅರ್ಜಿಯನ್ನು ಹಾಕ್ಬೋದು.
ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಸಹಾಯಕ ಕಾರ್ಮಿಕ ಕಲ್ಯಾಣಾಧಿಕಾರಿಗೆ ನಿಮ್ಮದು ಬ್ಯಾಚುಲರ್ ಡಿಗ್ರಿ ಇದ್ರೂ ಕೂಡ ಅರ್ಜಿಯನ್ನು ಹಾಕ್ಬೋದು. ಬ್ಯಾಚುಲರ್ ಡಿಗ್ರಿ ಅಂದರೆ L L B university by law law graduation ಇದ್ದವರು ಅರ್ಜಿಯನ್ನು ಹಾಕ್ಬೋದು. ಆ್ಯಂಡ್ ಸಹಾಯಕ ಸಂಚಾರ ವ್ಯವಸ್ಥಾಪಕರಿಗೆ bachelor degree from university established by ಇದೆ, ಅಂದರೆ ಯಾವುದೇ ಪದವಿ ಆಗಿದ್ರು ಕೂಡ ನೀವು ಅರ್ಜಿಯನ್ನು ಹಾಕ್ಬೋದು. ಸೊ ಇದು ಕೂಡ ಸೇಮ್, ಅಂದರೆ ಕಾನೂನಾತ್ಮಕವಾಗಿ ಸ್ಥಾಪಿಸಲ್ಪಟ್ಟ ಯಾವುದೇ ಒಂದು ವಿಶ್ವ ಅಂದರೆ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡ್ಕೊಂಡಿದ್ರೆ ನೀವು ಸಹಾಯಕ ಕಾರ್ಮಿಕ ಕಲ್ಯಾಣಾಧಿಕಾರಿ ಅಥವಾ ಸಹಾಯಕ ಸಂಚಾರ ವ್ಯವಸ್ಥಾಪಕರ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಆ್ಯಂಡ್ ನೆಕ್ಸ್ಟು ಸಹಾಯಕ ಕಾನೂನು ಅಧಿಕಾರಿ ಅಂದರೆ ಅಸಿಸ್ಟೆಂಟ್ ಲಾ ಆಫೀಸರ್ ಹುದ್ದೆಗೆ ಅರ್ಜಿ ಹಾಕಬೇಕು ಅಂದರೆ ಡಿಗ್ರಿ ಇನ್ ಲಾ ಅಂದರೆ ನೀವು ಕಂಪಲ್ಸರಿ ಕಾನೂನು ಪದವಿಯನ್ನು ಪಡೆದಂಥವ್ರು ಆಗಿದ್ರೆ ಮಾತ್ರ ಈ ಅಸಿಸ್ಟೆಂಟ್ ಲಾ ಆಫೀಸರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಂಡ್ ಇಲ್ಲಿ ಆಂತರಿಕ ನೇಮಕಾತಿಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ನಿಬಂಧನೆಗಳನ್ನ ಕೊಟ್ಟಿದ್ದಾರೆ. ಅದು ಏನೇನು ನಿಬಂಧನೆ ಅನ್ನೋದೆಲ್ಲ ಇದೆ, ಅದು ನೀವು ನೋಡ್ಕೊಳ್ಳಿ. ಅಂಡ್ ಅರ್ಜಿ ಸಲ್ಲಿಸುವ ವಿಧಾನ ಅಂದ್ರೆ ನೀವು ಕೆ ಎ ವೆಬ್ಸೈಟ್ ಅಲ್ಲೇ ಲಿಂಕ್ ಇದೆ, ಸೊ ಅಲ್ಲಿ ಅರ್ಜಿ ಹಾಕ್ಬೋದು. ಡೇಟ್ ಯಾವಾಗ ಸ್ಟಾರ್ಟು ಅಪ್ಲಿಕೇಶನ್ ಹಾಕೋದಕ್ಕೆ ಅಂದ್ರೆ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ ಹನ್ನೆರಡು ಆಗಿರುತ್ತೆ. ಅಂಡ್ ನೀವು ಫೀಸ್ ಪೇಮೆಂಟ್ ಮಾಡೋದಕ್ಕೆ ಡಿಸೆಂಬರ್ ಹನ್ನೊಂದನೇ ತಾರೀಕು ಕೊನೆಯ ದಿನಾಂಕ. ಅಂಡ್ ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಏನೆಲ್ಲ ಮಾಹಿತಿಯನ್ನು ನೀಡಬೇಕು ಅನ್ನೋದು ಕೊಟ್ಟಿದ್ದಾರೆ. ಯಾವುದೇ ರೀತಿ ನೀವು ತಪ್ಪು ಮಾಡೋಕೆ ಹೋಗಬೇಡಿ, ಎಡಿಟ್ ಆಪ್ಷನ್ ಕೊಡಲ್ಲ, ಅದು ಒಂದಿದೆ. ಅಂಡ್ ಅದರ ಜೊತೆ ಫೀಸ್ ಪೇಮೆಂಟು ಇದೇ ಇಲ್ಲಿ ಮೇನ್ ಆಗಿ ಬರ್ಡನ್ ಆಗ್ತಾ ಇರುವಂಥದ್ದು. ಸಾಮಾನ್ಯ ವರ್ಗ ಮತ್ತು ಪ್ರವರ್ಗ two A two two B three A three B ಅವರಿಗೆ ಏಳ್ನೂರ ಐವತ್ತು ರೂಪಾಯಿನ ಅಪ್ಲಿಕೇಶನ್ ಫೀಸನ್ನು ತೆಗೆದುಕೊಳ್ತಾರೆ. ಸೊ ಈಗಾಗಲೇ ಕಡಿಮೆ ಹುದ್ದೆಗಳಿಗೂ ಕೂಡ ಇಷ್ಟೊಂದು ಶುಲ್ಕವನ್ನು ಇವರು ಇವರು ಪಾವತಿಸಿಕೊಳ್ತಾ ಇರುವಂಥದ್ದು ತುಂಬಾ ವಿದ್ಯಾರ್ಥಿಗಳ ಅಸಮಾಧಾನಕ್ಕೆ ಕಾರಣ ಆಗಿದೆ. ತುಂಬಾ ಬಾರಿ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಪರೀಕ್ಷಾ ಶುಲ್ಕವನ್ನು ಕಡಿಮೆ ಮಾಡ್ತಾ ಇಲ್ಲ. ಬಟ್ ಇಷ್ಟು ಕಡಿಮೆ ಹುದ್ದೆ ಇದ್ದಾಗಲೂ ಕೂಡ ಹೆಚ್ಚೆಚ್ಚು ಶುಲ್ಕವನ್ನು ಪಾವತಿಸೋದು ಖಂಡಿತವಾಗಿಯೂ ಆಸ್ಪಿರೆಂಟ್ಸ್ಗೆ ಹೊರೆ ಆಗುತ್ತೆ. ಅಂಡ್ ಅದರ ಜೊತೆ ಪರೀಕ್ಷಾ ವಿಧಾನದ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಒ ಎಂ ಆರ್ ನಿಮ್ಗೆ ಗೊತ್ತೇ ಇದೆ ಆಲ್ರೆಡಿ ಪರೀಕ್ಷೆ ಯಾವ ಥರ ನಡೆಸ್ತಾ ಇದ್ದಾರೆ ಕೆ ಎ ಅವರು ಅಂತ. ವಿತ್ ಎಕ್ಸಾಮ್ ನಿಮಗೆ ಸಿಲೆಬಸ್ ಕೂಡ ಪ್ರೊವೈಡ್ ಇದೆ. ಇಲ್ಲಿ ಸಾಮಾನ್ಯ ಪತ್ರಿಕೆ ಮತ್ತು ನಿರ್ದಿಷ್ಟ ಪತ್ರಿಕೆ ಎರಡೂ ಇರುತ್ತೆ. ಯಾಕಂದ್ರೆ ಇಲ್ಲಿ ಬೇರೆ ಬೇರೆ ದರ್ಜೆಯ ಅಧಿಕಾರಿ ಹುದ್ದೆಗಳಿರೋದ್ರಿಂದ ನಿಮಗೆ ಸ್ಪೆಸಿಫಿಕ್ ಪೇಪರ್ ಮತ್ತು ಜನರಲ್ ಪೇಪರ್ ಇರುತ್ತೆ. ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ಸ್ಪೆಸಿಫಿಕ್ ಪೇಪರ್ ಆ್ಯಂಡ್ ನಿರ್ದಿಷ್ಟ ಪತ್ರಿಕೆ ಅದು ಕೂಡ three hundred and general paper ಕೂಡ ತ್ರೀ ಹಂಡ್ರೆಡ್ ಇರುತ್ತೆ. ಅದಾದ ಮೇಲೆ ನಿಮಗೆ ನೆಗೆಟಿವ್ ಮಾರ್ಕ್ ಮಾರ್ಕಿಂಗ್ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಒಟ್ಟಾರೆ ಈ ನೋಟಿಫಿಕೇಶನ್ ಅನ್ನ ಸರಿಯಾಗಿ ನೀವು ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಿ. ಆ್ಯಂಡ್ ಅದರ ಜೊತೆ ಯಾವ ಯಾವ ಕೆಟಗರಿಯವರಿಗೆ ಎಷ್ಟೆಷ್ಟು ಹುದ್ದೆಗಳು ಅನ್ನೋದು ಕೂಡ ಸ ಇಲ್ಲಿ ವಿವರಣಾತ್ಮಕವಾಗಿ ಕೊಟ್ಟಿದ್ದಾರೆ. ಕರೆಕ್ಟಾಗಿ ನೀವು ಇದನ್ನ ನೋಡ್ಕೊಳ್ಳಿ, ನಿಮ್ಮ ಒಂದು ಕೆಟಗರಿಗೆ ಎಷ್ಟು ಹುದ್ದೆಗಳಿದೆ ಅನ್ನೋದನ್ನ ನೋಡಿಕೊಂಡು ಅರ್ಜಿ ಹಾಕಿ. ಕೆಲವೊಂದು ಕಡೆ ನಿಮಗೆ ಒಂದು ಹುದ್ದೆ ಕೂಡ ಇರಲ್ಲ, ನೀವು ಅಪ್ಲಿಕೇಶನ್ ಹಾಕ್ತೀರಾ, ಆಮೇಲೆ ಸುಮ್ಮನೆ ಫೀಸು ವೇಸ್ಟ್ ಮಾಡ್ಕೊಳ್ಳುವಂಥದ್ದು ಬದಲು ಬೇರೆ ಅದಕ್ಕೆ ಯಾವುದಕ್ಕಾದ್ರೂ ಅರ್ಜಿಯನ್ನು ಹಾಕ್ಬೋದು. ಹಾಗಾಗಿ ಕೊನೆಯಲ್ಲಿರುವಂಥ ಈ ಒಂದು ವರ್ಗೀಕರಣವನ್ನು ಕರೆಕ್ಟಾಗಿ ನೋಡಿ. ನಿಮ್ಮ ಒಂದು ಜಿ ಎಮ್ಗೆ ಎಷ್ಟಿದೆ, ಪ್ರವರ್ಗ ಎ ಪ್ರವರ್ಗ ಕೆಟಗರಿ ಒನ್ಗೆ ಎಷ್ಟಿದೆ, two A two B three A three ಬಿಗೆ ಎಲ್ರಿಗೂ ಕೂಡ ಎಷ್ಟೆಷ್ಟು ಹುದ್ದೆಗಳನ್ನು ಹಂಚಿಕೆ ಮಾಡಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ನೀವು ಅದನ್ನ ನೋಡಿಕೊಂಡು ಆನಂತರ ಅರ್ಜಿ ಸಲ್ಲಿಸಿ. ಆ್ಯಂಡ್ ಇದು ಅತಿ ಕಡಿಮೆ ಹುದ್ದೆಗಳ ನೋಟಿಫಿಕೇಶನ್ ಆಗಿದ್ರು ಕೂಡ ಕೆಲವೊಂದಿಷ್ಟು ಜನ ಸ್ಪೆಸಿಫಿಕ್ ಆಗಿ Graduation, master graduation, M S W ಇಂಥ ಮಾಡೋ ಕೋರ್ಸ್ ಮಾಡ್ಕೊಂಡವ್ರಿಗೆ ಖಂಡಿತವಾಗಿ ಇದು ಹೆಲ್ಪ್ಫುಲ್ ಆಗುತ್ತೆ. ಬಟ್ ಇಷ್ಟು ಕಡಿಮೆ ಹುದ್ದೆಗಳ ನೋಟಿಫಿಕೇಶನ್ ಮಾಡುವಂಥದ್ರ ಜೊತೆಗೆ ಅತಿ ಹೆಚ್ಚು ಶುಲ್ಕವನ್ನು ತೆಗೆದುಕೊಳ್ತಾ ಇರೋದು KEA ಇಂದ ಆಗ್ತಾ ಇರುವಂತ ಒಂದು ಹಗಲು ದರೋಡೆ ಅಂತ ಹೇಳ್ಬೋದು. ಈಗಾಗಲೇ ಇದ್ರ ಬಗ್ಗೆ ತುಂಬಾ ಜನ ಆಸ್ಪಿರೆಂಟ್ಸ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಟ್ ನೋಡೋಣ, ಮುಂಬರುವ ನೇಮಕಾತಿಗಳಲ್ಲಾದ್ರೂ ಫೀಸ್, ಪರೀಕ್ಷಾ ಶುಲ್ಕವನ್ನು ಕಡಿಮೆ ಮಾಡ್ತಾರಾ ಇಲ್ವಾ ಅಂತ ಗೊತ್ತಾಗುತ್ತೆ. ಒಟ್ಟಾರೆ ಈ ನೋಟಿಫಿಕೇಶನ್ ಕುರಿತು ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.